ರಾಜ್ಯದಲ್ಲಿ ಸಾರಾಯಿ ಮಾರಾಟಕ್ಕೆ ಸಾಕಷ್ಟು ಅಂಗಡಿಗಳು bar licence, C L two, M S I L ಹೀಗೆ ಹಲವಾರು ಪರವಾನಗಿ ನೀಡಿದರೂ ಸಹ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಅಕ್ಕಿವಾಟ ಗ್ರಾಮದ ಹೋಟೆಲ್ ಒಂದರಲ್ಲಿ ರಾಜಾರೋಷವಾಗಿ ಸಾರಾಯಿಯನ್ನ ಮಾರಾಟ ಮಾಡಲಾಗ್ತಿದೆ. ಹೋಟೆಲ್ ಮಾಲೀಕರಾದ ಮಹದೇವ್ ಮಗದುಮ್ ಹಾಗೂ ಸದಾಶಿವ್ ಮಗದುಮ್ ಸಾರ್ವಜನಿಕರಿಗೆ ಸಾರಾಯಿ ಕುಡಿಯಲು ತಮ್ಮ ಹೋಟೆಲ್ನಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮದ್ಯ ಸೇವನೆಯಿಂದ ಹಲವಾರು ರೀತಿಯ ಆರೋಗ್ಯಕ್ಕೆ ಹಾನಿಕರ ಎಂಬುದು ಗೊತ್ತಿದ್ರೂ ಕೂಡ ಅದರ ದಾಸರಾಗುತ್ತಿದ್ದಾರೆ ಜನ. ಇನ್ನು ಹೋಟೆಲ್ನಲ್ಲಿ ಕುಳಿತುಕೊಂಡು ಕುಡಿಯೋದ್ರಿಂದ ಸಾರ್ವಜನಿಕರು ಅತಿ ಹೆಚ್ಚು ಸಾರಾಯಿ ಕುಡಿದು ತಾವು ದುಡಿದ ದುಡ್ಡನ್ನೆಲ್ಲ ಕಳೆದುಕೊಳ್ಳುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಹೋಟೆಲ್ಗೆ ಬಂದ ಮಹಿಳೆಯರು ಊಟವನ್ನ ಮಾಡುವುದಕ್ಕೆ ಹಿಂಜರಿಯುತ್ತಿದ್ದಾರೆ. ಹೋಟೆಲ್ನಲ್ಲಿ ಕುಳಿತುಕೊಂಡು ಸಾರಾಯಿ ಕುಡಿಯಲು ಅವಕಾಶವನ್ನ ಕೊಟ್ಟವರು ಯಾರು? ಇವರಿಗೆ ಯಾವುದೇ ರೀತಿ ಲೈಸೆನ್ಸ್ ಇರೋದಿಲ್ಲ. ಆದರೂ ಕೂಡ ಬಿಂದಾಸಾಗಿ ಕುಡಿಯಲು ಅವಕಾಶ ಕೊಟ್ಟಿದ್ದಾರೆ. ಎಷ್ಟು ಬಾರಿ ಅಬಕಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಅವರ ಮೇಲೆ ಯಾವುದೇ ರೀತಿ ಕ್ರಮವನ್ನ ತೆಗೆದುಕೊಳ್ಳುತ್ತಿಲ್ಲ. ಇನ್ನು ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿರೋ ಶಂಕೆ ವ್ಯಕ್ತವಾಗಿದೆ. ಈಗಲಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅವರ ಮೇಲೆ ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ. ವರದಿ ವಿನೋದ್ ಘಸ್ತೇ.